ನೋಡಿ, ಆ ಥರದ್ದಿಲ್ಲ. ಅದರ ಇಲ್ಲ, ತಪ್ಪು ಕಲ್ಪನೆ ಅದು. ಈಗ ನಮ್ಮಲ್ಲಿ ಏನಾಗಿದೆ, ಈ ಅಕ್ರಮ ಸಕ್ರಮ ಅಂದ್ಬಿಟ್ಟು ಒಂದು ಇದು ಮಾಡಿ 2004ರಿಂದ ನಡೀತಾ ಇದೆ. ಅದರಲ್ಲಿ ಏನಾಗಿದೆ, ಅನ್ಆಥರೈಸ್ಡ್ ಹುಕ್ಕು ಮಾಡಿಬಿಟ್ಟು ತಗೊಳ್ತಾರೆ. ಅದು ಏನಾಗ್ತದೆ, TCಗಳು ಬರ್ನ್ ಆಗ್ತಾ ಇದೆ. ಆ TCಗಳು ಬರ್ನ್ ಆದರೂ ಸಮೇತ ನಾವು ಅದನ್ನು ಬ್ಯಾಂಕ್ ಇಟ್ಟುಬಿಟ್ಟು ರೂರಲ್ ಏರಿಯಾದಲ್ಲಿ 72 ಅವರ್ಸಲ್ಲಿ ಕೊಡಲಿಕ್ಕೆ ಹೇಳಿದ್ದೀವಿ, ಸಿಟೀಸಲ್ಲಿ 24 ಗಂಟೆಯಲ್ಲಿ ಮಾಡಲಿಕ್ಕೆ ಹೇಳಿದ್ವಿ. ಈಗ ಅಕ್ರಮ ಸಕ್ರಮ ನಾವೀಗ ತೀರ್ಮಾನ ತಗೊಂಡಿದ್ವಿ. ಯಾರು 500 ಮೀಟ್ರ್ ಒಳಗಡೆ ಇದ್ದರೆ ಗ್ರಿಡ್ಡಿಂದ ಅವರಿಗೆ ನಾವು ಕೊಡ್ತೀವಿ. 4.5 ಲಕ್ಷ ಇತ್ತು. ಅದು 4.5 ಲಕ್ಷದಲ್ಲಿ ಬರೀ 2,600 ಮಾತ್ರ ಗ್ರಿಡ್ದು 500 ಮೀಟ್ರಿಗಿಂತ ಜಾಸ್ತಿ ಇರೋರು. ನಮಗೀಗ ಅಪ್ಲೈ ಮಾಡಿದ್ರೆ 2,600 ಮಾತ್ರ. ಬಾಕಿ ಇರೋದಲ್ಲಿ 2.5 ಲಕ್ಷ ಈಗಾಗಲೇ ಕೊಟ್ಟಿದ್ದೀವಿ. ಬಾಕಿ ಇರೋದಕ್ಕೂ ನಾವು ಗ್ರಿಡ್ಡಿಂದಲೇ ಕೊಡಲಿಕ್ಕೆ ಹೋಗುತ್ತೆ. ಗ್ರಿಡ್ಡಿಂದ ಕೊಟ್ಟುಬಿಟ್ರೆ ನಮಗೆ ಸುಲಭವಾಗಿ ಅಂತ ಹೇಳಿದ್ರೆ ಆದಷ್ಟು ಬೇಗನೆ ಕೊಡಲಿಕ್ಕೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗ ನೀವು ಯಾವುದೇ ಕಟ್ಟಡಕ್ಕಾದರೂ ನೀವು ಎಲೆಕ್ಟ್ರಿಸಿಟಿ ಇದು ಬೇಕಾದ್ರೆ ಅಪ್ಲಿಕೇಶನ್ ಹಾಕಬೇಕು. ನಮ್ಮ ಎಲೆಕ್ಟ್ರಿಸಿಟಿ ಇಂಜಿನಿಯರ್ ಬಂದುಬಿಟ್ಟು ಅದನ್ನು ಇದು ಮಾಡ್ತಾರೆ, ಎಷ್ಟು ಕೆಪಾಸಿಟಿ ಇರಬೇಕು, ಏನಿರಬೇಕು ಅಂತ ಹೇಳ್ಬಿಟ್ಟು ಅವ್ರು ತೀರ್ಮಾನ ಕೊಟ್ಬಿಟ್ಟು ಆ ಬಿಲ್ಡಿಂಗ್ಗಳಿಗೆ ಕೊಡ್ತಾರೆ. ಆ ರೀತಿಲಿ ಅವರು ವ್ಯವಸ್ಥೆ ಮಾಡಿದ್ರೆ ಅವರಿಗೆ ಕನೆಕ್ಷನ್ ಕೊಡಲಿಕ್ಕೆ ಆಗೋದು. ಅದು ಯಾರೇ ಆಗಲಿ, ಕಾರ್ಪೊರೇಷನ್ ಇರಲಿ, ಚೆಸ್ಕಾಮ್ ಅವರು ಇರಲಿ, ಯಾರಿಗೂ ಆದರೂ ಇಮಿಡಿಯೇಟಾಗಿ ಅದರ ವಿಚಾರದಲ್ಲಿ ನಾವು ಒಂದು ಇದು ಮಾಡಿ ಅವ್ರಿಗೆ ಏನು ಕಾಂಪನ್ಸೇಷನ್ ಕೊಡಬೇಕು ಕೊಡ್ತೀವಿ ಅದು.